ನಮಸ್ತೆ. jawahar_navodaya_vidyalaya ಪ್ರವೇಶ ಪರೀಕ್ಷೆ ವಿಭಾಗ ಎರಡು ಗಣಿತ ಎರಡು ಸಾವಿರದ ಎಂಟಕ್ಕಿಂತ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೊಟ್ಟಿರುವ ಇಪ್ಪತ್ತು ಲೆಕ್ಕಗಳು ಉತ್ತರ ಹಾಗೂ ವಿವರಣೆ ಭಾಗ ಒಂದು. ಪ್ರಶ್ನೆ ಸಂಖ್ಯೆ ಹತ್ತೊಂಬತ್ತು, ಹದಿನೆಂಟು ಮತ್ತು ಇಪ್ಪತ್ನಾಲ್ಕರ ಗರಿಷ್ಠ ಸಾಮಾನ್ಯ ಅಪವರ್ತನ. ಉತ್ತರ ಎ ಒಂದು, ಉತ್ತರ ಬಿ ಎಂಟು, ಉತ್ತರ ಸಿ ಆರು, ಉತ್ತರ ಡಿ ನಾಲ್ಕು. ಉತ್ತರ ಸಿ ಆರು. ಯಾಕಂದರೆ ಒಂದು ಎರಡನ್ನು ಡಿವೈಡ್ ಮಾಡುತ್ತೆ, ಆದರೆ ಇದು ಅಪವರ್ತನ ಆಗೋದಿಲ್ಲ, ಗೊತ್ತಾಯ್ತಲ್ಲ. ಎಂಟು ಇದನ್ನು ಮಾತ್ರ ಡಿವೈಡ್ ಮಾಡುತ್ತೆ, ಸೊ ಇದನ್ನು ಡಿವೈಡ್ ಮಾಡೋಕ್ಕಾಗಲ್ಲ, ಭಾಗಿಸೋಕ್ಕಾಗಲ್ಲ. ಆರು ಕೂಡ ಅಷ್ಟೇ, ಇದು ಆರು ಮೂರಲಿ ಹದಿನೆಂಟಾಗುತ್ತೆ, ಆರು ನಾಲ್ಕು ಇಪ್ಪತ್ನಾಲ್ಕಾಗುತ್ತೆ. ಇದು ಎರಡನ್ನೂ ಭಾಗ ಮಾಡಬಹುದು ಆರನ್ನು ತೊಗೊಂಡ್ರೆ. ನಾಲ್ಕು ತೊಗೊಂಡ್ರೆ ನಾಲ್ಕು ಆರಲ್ಲಿ ಇಪ್ಪತ್ನಾಲ್ಕು ಆಗುತ್ತೆ ಹೊರತು ಹದಿನೆಂಟಕ್ಕೆ ಭಾಗ ಆಗಲ್ಲ ನಾಲ್ಕು. ಹಾಗಾಗಿ ಉತ್ತರ ಸಂಖ್ಯೆ ಆರು, ಸಿ ಅಂದರೆ ಆರು. ಏಕೆಂದರೆ ಹದಿನೆಂಟು ಮತ್ತು ಇಪ್ಪತ್ನಾಲ್ಕು ಈ ಎರಡೂ ಸಂಖ್ಯೆಗಳನ್ನು ಭಾಗಿಸುವ ಗರಿಷ್ಠ ಸಂಖ್ಯೆ ಆರು. ಗೊತ್ತಾಯ್ತಲ್ಲ, ಎರಡು ಸಂಖ್ಯೆನೂ ಭಾಗ ಮಾಡುವಂಥ ಗರಿಷ್ಠ ಸಂಖ್ಯೆ ಆರು. ಒಂದು ಅಂದರೆ ತುಂಬ ಚಿಕ್ಕದಾಯಿತು, ಕನಿಷ್ಠ ಸಂಖ್ಯೆ ಆಯಿತು. ಗರಿಷ್ಠ ಸಂಖ್ಯೆ ಒಂದಕ್ಕಿಂತ ಹೆಚ್ಚಿರುವಂಥದ್ದು. ಓಕೆ, ನಮಸ್ತೆ.